Hello friends, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಈ ಲೋಡ್ ಲಿಫ್ಟರ್ ಮಷೀನು ಯಾವ ಥರ ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಸ್ಪೆಷಲಿ ಇದು ಬ್ಲಾಕ್ಸ್ನ ಲಿಫ್ಟ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರೋ ಮಷೀನ್ ಇದೆ. ಸೊ ಇದನ್ನು ಆಪ್ರೇಟ್ ಮಾಡೋಕ್ಕೆ ಒಬ್ಬರು ಆ ಟ್ರಕ್ ಹಿಂದೆಯೇ ಕೂತ್ಕೊಂಡು ಆ ಗಾಡಿನ ಅದಕ್ಕೆ ಅಟ್ಯಾಚ್ ಮಾಡಿ ಅಲ್ಲಿಗೆ ಅಟ್ ಎ ಟೈಮ್ ಬಲ್ಕ್ ಅಲ್ಲಿರುವಂತಹ ಎಲ್ಲ ಬ್ರಿಕ್ಸ್ನೂ ಕೂಡ ಒಂದೇ ಏಟಿಗೆ ಎತ್ತಿ ಅಲ್ಲಿಡುವಂಥ ಒಂದು ಕಾನ್ಸೆಪ್ಟನ್ನ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಒಂದು ಕಾನ್ಸೆಪ್ಟ್ ಇದು. ಸೊ ಈ ಮಷೀನು ಬೇಸಿಕಲಿ ಬಂದ್ಬಿಟ್ಟು ಇದ್ರದ್ದು ಚಾರ್ಜು ಆನ್ಲೈನಲ್ಲಿ ನೀವು ಚೆಕ್ ಮಾಡಿದ್ರೆ ತುಂಬಾ ಇದೆ. ಸೊ ಬೇಸಿಕಲಿ ಅವರು ಅದನ್ನು ಅಲ್ಲಿಂದ ಲಿಫ್ಟ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಮಷಿನ್ನ ಫಿಕ್ಸ್ ಮಾಡಿಕೊಂಡು ಅಲ್ಲಿ ಲಿಮಿಟೆಡ್ ಅಮೌಂಟ್ನ ಸೆಟ್ ಮಾಡಿರ್ತಾರೆ. ಸೊ ಈಗ ಬೇಸಿಕಲಿ ಎಷ್ಟು ಬೇಕು ನಮಗೆ ಅಂತ ಅವರು ಅಲ್ಲಿಂದನೇ ಲೋಡ್ ಮಾಡಬೇಕಾದ್ರೆ ಅದೇ ಫಾರ್ಮ್ಯಾಟಲ್ಲಿ ಇದೇ ಒಂದು ಮಷಿನ್ನ ಯೂಸ್ ಮಾಡಿಕೊಂಡು ಫಸ್ಟ್ ಲೋಡ್ ಮಾಡಿರ್ತಾರೆ. ಅದೇ ಕಾನ್ಸೆಪ್ಟನ್ನ ಯೂಸ್ ಮಾಡಿಕೊಂಡು ಇಲ್ಲಿ ಅಗೇನ್ ಬಂದು ಯಾವ ಟೈಮಲ್ಲಿ ಅನ್ಲೋಡ್ ಮಾಡಬೇಕು, ಅಗೇನ್ ಆ ಮಷೀನ್ನ ಯೂಸ್ ಮಾಡಿಕೊಂಡು ಅಲ್ಲಿ ಅನ್ಲೋಡ್ ಮಾಡುವಂಥ ಪ್ರೊಸೆಸ್ಸು. ಸೊ ಫಸ್ಟ್ ನೋಡಿ, ಅವರು ಅಲ್ಲಿ ಗೇರ್ ನಾಬ್ನ ಮೂವ್ ಮಾಡ್ತಿದ್ದಂಗೆ ಅದು ಮಷೀನು ವಿಡ್ತ್ ಆಗುತ್ತೆ. ಹಾಗೆ ಆ ಮಷೀನ್ ಒಳಗಡೆ ಹೋಗಿ ಅಲ್ಲಿ ಬ್ರಿಕ್ಸ್ನ ಲಾಕ್ ಮಾಡ್ಕೊಳ್ಳುತ್ತೆ. ಲಾಕ್ ಮಾಡ್ಕೊಂಡಾದಮೇಲೆ ಅಗೇನ್ ಅದನ್ನು ಅಪ್ಲಿಫ್ಟ್ ಮಾಡ್ತಾರೆ. ಸೊ ಲಿಫ್ಟ್ ಮಾಡಿ ನಿಧಾನಕ್ಕೆ ಹಾಗೆ ಎತ್ಕೊಂಡು ಬಂದು ಸೊ ಗಾಡಿಯಿಂದ ಕೆಳಗಡೆ ತೊಗೊಂಡು ಬರ್ತಾರೆ. ಸೊ ಆ ನಾಬ್ ಹಾಗೆ ಮೂವ್ ಆಗ್ತಾ ಇರುತ್ತೆ, ಅದನ್ನು ತೊಗೊಂಬಂದು ನಿಧಾನಕ್ಕೆ ಕೆಳಗಡೆ ಇಡ್ತಾರೆ. ಬನ್ನಿ ಫ್ರಂಟ್ ವ್ಯೂ ನೋಡೋಣ. ಫ್ರಂಟಿಂದ ಈ ಥರ ಕಾಣಿಸುತ್ತೆ. ಅವರು ಅಗೇನ್ ಅಲ್ಲಿ ಕೂತ್ಕೊಂಡು ಮಷಿನ್ ಆಪ್ರೇಟ್ ಮಾಡ್ತಾ ಇರ್ತಾರೆ. ಸೊ ಅದು ಮಷಿನ್ ಅಗೇನ್ ಹೋಗಿ ಆ ಬ್ಲಾಕ್ಸ್ನ ಸೇಫಾಗಿ ತಗೊಳುತ್ತೆ. ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಅದನ್ನು ಕ್ಲಿಕ್ ಮಾಡಿಕೊಂಡು ಕಚ್ಕೊಂಡು ಎತ್ಕೊಂಡು ನಿಧಾನಕ್ಕೆ ಸ್ಮೂತಾಗಿ, ಯಾಕಂದರೆ ಕ್ರ್ಯಾಕ್ ಆಗಬಾರ್ದಲ್ಲ. ಸೊ ಆ ರೀಸನಿಂದ ಇದು ಅವ್ರು ಆ ಥರ ಅದನ್ನು ಮೂವ್ ಮಾಡ್ತಾ ಇರ್ತಾರೆ. ಹಾಗೇನು ನೋಡ್ತಿರ್ಬೋದು, ಹಿಂದೆಯಿಂದ ಒಂದು ಗಾಡಿ ಬರ್ತಾಯಿದೆ. ಇದು ನಮ್ಮ ಆಫೀಸ್ ಕನ್ಸ್ಟ್ರಕ್ಷನ್ ಅಂಡರಲ್ಲಿ ನಡೀತಿರೋ ವರ್ಕ್ ಇದು. ಸೊ ಅದೇ ಥರ ಎಲ್ಲ ಬ್ರಿಕ್ಸ್ನವರು ನಿಧಾನಕ್ಕೆ ಒಂದೊಂದಾಗಿ ಅಲ್ಲಿ ಮೂವ್ ಮಾಡಿಕೊಂಡು ಬರ್ತಾರೆ. Thanks for watching this video. Bye.